ನಾರಾಯಣಪುರ ಬಸವಸಾಗರ ಬಲದಂಡೆ ಮತ್ತು ಎಡದಂಡೆ ಕಾಲುವೆಗಳಿಗೆ ಏಪ್ರಿಲ್ ಹತ್ತರವರೆಗೆ ನೀರು ಹರಿಸುವಂತೆ ಒತ್ತಾಯಿಸಿ ದಿನಾಂಕ ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ತೈದರ ಬುಧವಾರದಂದು ಮಾಜಿ ಸಚಿವ, ಭಾರತೀಯ ಜನತಾ ಪಕ್ಷದ ರಾಜ್ಯ ಉಪಾಧ್ಯಕ್ಷ ನರಸಿಂಹ ನಾಯಕ್ ನೇತೃತ್ವದಲ್ಲಿ ರೈತರಉಳಿವಿಗಾಗಿಬೃಹತ್ ಪ್ರತಿಭಟನೆ ನಡೆಯಿತು. ಬೆಳಗ್ಗೆ ಹತ್ತು ಗಂಟೆಗೆ ಯಾದಗಿರಿ ಜಿಲ್ಲೆಯ ಹುಣಸಗಿ ಪಟ್ಟಣದಿಂದ ನಾರಾಯಣಪುರ ಬಸವಸಾಗರ ಜಲಾಶಯದವರೆಗೆ ನೂರಾರು ರೈತರೊಂದಿಗೆ ಬೃಹತ್ ಟ್ರ್ಯಾಕ್ಟರ್ ರ್ಯಾಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾಜಿ ಸಚಿವ ಹಾಗೂ ಬಿಜೆಪಿ ಪಕ್ಷದ ರಾಜ್ಯ ಉಪಾಧ್ಯಕ್ಷ ನರಸಿಂಹ ನಾಯಕ್ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಹಿರಿಯ ಮುಖಂಡರು ಹಾಗೂ ಎಡದಂಡೆ ಬಲದಂಡೆ ಕಾಲುವೆಗಳ ಸಾವಿರಾರು ರೈತ ಮುಖಂಡರು, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಎಲ್ಲರೂ ನಮ್ಮ ಹಿರಿಯರು ಎಲ್ಲಾರು ಹೇಳಿದ್ರು, ಮಂಡ್ಯ ಮೈಸೂರು ಭಾಗದಾಗ ಹಳೆ ಮೈಸೂರು ಅಂತಂದ್ರ ರೈತರು ಹೆಂಗಪ್ಪ ಅಂದ್ರ ಎಂ ಎಲ್ ಎ ಪವರ್ ಎಲ್ಲ ಅಷ್ಟು ರೈತರಿಗೆ ಪವರ್ ಅದ. ಯಾಕಂತಂದ್ರ ಅವ್ರು ಕೇಸರಿ ಹಸಿರು ಶಾಲ ಹಾಕಂದ್ರ ಆ ಭಾಗದ ರೈತರು ನಡಕ್ತಾರಪ್ಪ ಅನ್ನೋದು ಒಂದು ಆದ. ನಾವು ನಮ್ಮ ಭಾಗದಾಗ ಒಂದ್ ಹೇಳಕ್ ಇಚ್ಛೆ ಪಡ್ತೀನಿ, ಸನ್ಮಾನ್ಯ ನರಸಿಂಹ ರಾಜಗೌಡ ಅನ್ನೋರು ಎಲ್ಲೋ ಒಂದು ತಮ್ಮ ಬಿಸಿ ಶೆಡ್ಯೂಲ್ ತಮ್ಮದೇ ಆದಂತ ಪರ್ಸನಲ್ ಕಾರ್ಯ ಕೆಲಸದಲ್ಲಿ ಎಲ್ಲೋ ಬೇರೆ ಔಟ್ ಆಫ್ ಕಂಟ್ರಿ ಶ್ರೀಲಂಕಾದಲ್ಲಿ ಇದ್ದ ಇರ್ತಾರೆ. ಒಂದು ಎಲ್ರಿಗೆ ಈ ಸಂಕಷ್ಟ ನೋಡಲಿ ಈ ವಾರದಲ್ಲಿ ಏನು ಇಪ್ಪತ್ತೆರಡು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ತಾರೀಕಿಗೆ ನೀರು ಬಂದ್ ಮಾಡಿದ ಕಾರಣ ಲಾಸ್ಟ್ ಟೈಮ್ ಒಂದು ಹದಿನೇಳಕ್ಕೊಂದು ಬೃಹತ್ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ರು. ಅದನ್ನ ತಪ್ಪಿಸ್ಬೇಕಂತ ಹೇಳಿ ಉದ್ದೇಶಪೂರ್ವಕವಾಗಿ ನಮ್ಮ ಕ್ಷೇತ್ರದ ಸ್ಥಳೀಯ ಶಾಸಕರು ಇಲ್ಲ ಸಾರಿ ಎ ಸಿ ಸಿ ಒಂದು ಮೀಟಿಂಗ್ ಅಂತ ಕರೀತಾರೆ ತಿಮ್ಮಪ್ಪ ಸಾಹೇಬ್ರು ಅವ್ರೆಲ್ಲ ಒಂದು ಕೇಳಿ.
ಎಂತ ಇತಿಹಾಸ ಇದು! ಯಾವತ್ತು I C C meeting ಆದಾಗ ನೀರ್ ಹೆಚ್ಚಿಗೆ ಬಿಡಂತ ಕೆಲಸ ಮಾಡಿ ಹೊರತಾಗಿ ಕಡಿಮೆ ಮಾಡಂತ ಕೆಲಸ ಯಾವತ್ತೂ ಮಾಡಿಲ್ಲ. ಕುಮಾರಣ್ಣ ಮುಖ್ಯಮಂತ್ರಿ ಇದ್ದಂತ ಸಂದರ್ಭದಲ್ಲಿನೂ ನೀರು ಸರಿಯಾಗಿ ಬಿಡಂತ ಕೆಲಸ ಮಾಡಿದ್ದೇವೆ. ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಇದ್ದಂತ ಸಂದರ್ಭದಲ್ಲಿ ಯಾವುದು I C C meeting ಮಾಡಲಾರ್ದೇ ನೀರು ಬಿಡಿಸಂತ ಕೆಲಸ ನಾವು ನಿಮ್ಮೆಲ್ಲರ ಆಶೀರ್ವಾದ ಮಾಡಿದ್ದೇವೆ. ಗೋವಿಂದ ಕಾರಜೋಳ ಸರ್ ಮನೆಗೆ ಒಬ್ಬನೇ ಹೋಗಿ ಕುಂತು ಫೈಲ್ ಮೇಲೆ ಸೈನ್ ಸೈನ್ ಮಾಡ್ಸ್ಕೊಂಡ್ ಬಂದು ನಿಮ್ಗೆ ನೀರು ಬಿಡಿಸಂತ ಕೆಲಸ ಮಾಡಿದೆ. ಅದು ಇವತ್ತು ಹೇಳ್ತಾರೆ ಏನಪ್ಪಾ.